ಇಲ್ಲಿದೆ ನೋಡಿ ಅಸಲಿಯ ಟ್ವಿಸ್ಟ್. ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಟ್ವಿಸ್ಟನ್ನೇ ಇಟ್ಬಿಟ್ಟಿದ್ದಾರೆ. ಇನ್ನ ಕೂಡ ಒಂದು ಪೂಜೆ ಆಗಿರ್ಬೋದು, ಚಿಕಿತ್ಸೆ ಆಗಿರ್ಬೋದು, ಬಹಳಷ್ಟು ರೀತಿಯಲ್ಲಿ ತೈಲ ಹಚ್ಚುವುದಾಗಿರ್ಬೋದು, ಏನೇನೋ ಕೂಡ ಇನ್ನ ನಡೀತಾನೆ ಇದೆ. ಇನ್ನ ಒಂದು ಹೊರ್ಗಡೆ ಮಲಗಿಸ್ಕೊಂಡಿದ್ದಾರೆ ಈಗ ರಾಮಾಚಾರಿನ. ಶಂಖನಾದ ಮೊಳಗಲಿ, ಒಂದು ಜಪ ತಪ ಮೊಳಗಲಿ, ಸೊ ಎಲ್ಲ ರೀತಿಯ ಒಂದು ರಂಧ್ರಗಳು ಓಪನ್ ಆಗಬೇಕು. ಸೊ ಒಂದು ರೀತಿ ಪ್ರಕೃತಿಯ ಒಂದು ರೀತಿಯಲ್ಲಿ ಮಡಿಲಿನಲ್ಲಿ ಮಲಗಿರುವಂಥ ರಾಮಾಚಾರಿಗೆ ಯಾವ ಟೈಮ್ನಲ್ಲಿ ಬೇಕಾದ್ರೂ ಎಚ್ಚರ ಆಗ್ಬೋದು. ಸೊ ಹೀಗಾಗಿ ಒಂದು ಚಿಕಿತ್ಸೆಯು ಕೂಡ ಮುಂದುವರಿತಾ ಇರಲಿ, ದೇವರ ಪ್ರಾರ್ಥನೆಯು ಕೂಡ ಅದೇ ರೀತಿ ಇರಲಿ ಅಂತ ಇದೀಗ ಗುರೂಜಿ ಕೂಡ ತಿಳಿಸ್ತಾರೆ. ರಾಮಾಚಾರಿ ಅಥವಾ ಬಹಳಷ್ಟು ರೀತಿಯಲ್ಲಿ ಎದಳ್ತಾನ ಅಂತ ಸಾಕಷ್ಟು Charu ಕೂಡ ವೆಯ್ಟ್ ಮಾಡ್ತಾ ಇದ್ದಾಳೆ. Charu ದೇವರ ಪ್ರಾರ್ಥನೆಯನ್ನ ಮಾಡ್ತಿದ್ದಾಳೆ. ಜೊತೆಗೆ ಗುರೂಜಿ ಕೂಡ ಹೇಳಿದಂತೆ ಶಿಷ್ಯರು ಕೂಡ ಅದೇ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ, ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇದೀಗ ಹೊರಗಡೆ ಮಲಗಿಸಿದ್ದಾರೆ ರಾಮಾಚಾರಿಯನ್ನ. ಯಾವ ಟೈಮ್ನಲ್ಲಿ ಪ್ರಜ್ಞೆ ಬರುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ Charu ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ, ಜೊತೆಗೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೆ ಯಾವ ಪಾತ್ರಧಾರಿ ಇಷ್ಟ? Charu ಪಾತ್ರ ಇಷ್ಟನಾ, ಕಿಟ್ಟಿ ಪಾತ್ರ ಇಷ್ಟನಾ, ಜೊತೆಗೆ ರಾಮಾಚಾರಿ ಪಾತ್ರ ಇಷ್ಟನ? ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ರಾಮಾಚಾರಿ. ಕಿಟ್ಟಿ ಪಾತ್ರವೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮೂಡಿ ಬರುತ್ತಿದೆ. ರಾಮಾಚಾರಿ ಬದುಕಿದ್ದು ಕಿಟ್ಟಿಯಿಂದಲೇ ಅಂತಲೇ ಹೇಳ್ಬೋದು. ಈಗ ಒಳ್ಳೆ ರೀತಿಯಲ್ಲಿ ಚಿಕಿತ್ಸೆ ಕೂಡ ನಡೀತಿದೆ. ಆದಷ್ಟು ಬೇಗ ಒಂದು ಪ್ರಜ್ಞೆ ಬಂದೇ ಬರುತ್ತೆ ಅಂತ ಗುರುಜಿ ತಿಳಿಸಿದ್ದಾರೆ. ಒಂದು ವಿಶೇಷವಾದಂಥ ಚಿಕಿತ್ಸಾ ಪದ್ಧತಿ ಇದಾಗಿರುತ್ತಂತೆ. ದೀಪವನ್ನು ಕೂಡ ತಂದಾಯಿತು. ಒಂದು ಕಿಟ್ಟಿ ಕೂಡ ಅಲ್ಲಿ ಹೋಗಿ ಫೈಟ್ ಎಲ್ಲ ಮಾಡಿದ ಜೊತೆಗೆ Charu ಕೂಡ ಸಿಕ್ಕಾಕೊಂಡಿದ್ದು ಬಹಳಷ್ಟು ಟ್ವಿಸ್ಟ್ಗಳು ಕೂಡ ಬಂದಿತ್ತು. ಆ ಒಂದು ಟೈಮ್ನಲ್ಲಿ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ.